ಈ ರೀತಿ 10 TC ಅಂದ್ರೆ 20 TCಗಳನ್ನ ಕಟ್ ಮಾಡಿದ್ರಿ, ಹತ್ತಾರು ಬಾವಿಗಳನ್ನ ಮುಚ್ಚಿದ್ರಿ. ಏನಪ್ಪಾ ಇದ? ಏನ್ ಹುಡುಗಾಟಿಕೆ ಮಾಡತ್ತೀರಿ? ಏನ್ ಕೊಳಕಾರ ಸಾಹೇಬ್ ಎಲ್ಲಿದಾನವ? ನೀರಾವರಿ ಚೀಫ್ ಇಂಜಿನಿಯರ್ ಎಲ್ಲಿಯಾರು? ಇವ ಜಿಲ್ಲಾ ಆಡಳಿತ ಎಲ್ಲೈತಿ? ಜಿಲ್ಲಾ ಉಸ್ತುವಾರಿ ಅವರು ಎಲ್ಲಿದಾರು? ಅವರೆಲ್ಲ ಇಲ್ಲಿ ಬರ್ಬೇಕು. ಬಂದ್ ಇವತ್ ನಮಗೆ ಲಿಖಿತ ರೂಪದಾಗ ಬರೆದು ಕೊಡ್ಬೇಕಾಗೈತಿ. ನಿಮ್ಮ ಭೂಮಿಗೆ ನಾವು ಕೈ ಹಚ್ಚಂಗಿಲ್ಲ, ನಿಮ್ಮ ಬಾವಿಯನ್ನು ತೆರವುಗೊಳಿಸಂಗಿಲ್ಲ, ನಿಮ್ಮ ಪೈಪ್ಲೈನ್ ಅನ್ನು ಮುಟ್ಟಂಗಿಲ್ಲ ಅಂತೇಳಿ ಅವ್ರು ಲಿಖಿತ ರೂಪದಾಗ ಬರೆದು ಕೊಟ್ಟಾಗ ಎದ್ದ ಬಳಕ ನಿರ್ಣಯ ಮಾಡಿದ್ಯಾಕಪ್ಪ? ಹೌದಲ್ರಿ? ಹೆಂಗ ಜಡ್ಪಿ?
ನಮ್ಮ ದ್ಯಾಪಟ್ಟಿ ಮತ್ತು ಕಡಕಮಾಯಿ ಗ್ರಾಮದಲ್ಲಿ ನಿನ್ನೆ ಮೊನ್ನೆ ಕೂಡ್ಕೊಂಡು ಅಧಿಕಾರಿಗಳು ಕುಡ್ಕೊಂಡು ಏನ್ ಮಾಡಿದಾರ ಅಂದ್ರ ಬಾಯಿ ಬೋರ ಮುಚ್ಚು ಕೆಲಸ ಮಾಡಿದಾರೆ. ಯಾಕಂದ್ರ ಅವರ ಇಟ್ಟು ದಿನ 75 ವರ್ಷದಿಂದ ಅವರ ಎಲ್ಲಾ ಸವಲತ್ತುಗಳನ್ನು ಕೊಟ್ಟ ಕಿಸಿಂದ ಗೌರ್ಮೆಂಟ್ದವ್ರು ಏನ್ ಮಾಡ್ಬೇಕಾಗೈತಿ, ನಮಗೆಲ್ಲಾರು ರೈತರಿಗೆ ಗೌರ್ಮೆಂಟ್ದವ್ರು ಹೆಲ್ಪ್ ಮಾಡೋದು ಹೋಗಿ ಕಿಸಿಂದ ಇವನ ಈ ರೀತಿ ಮುಚ್ಚಿದ್ರ ನಾವು ರೈತರು ಹೆಂಗ್ ಬದುಕುದು? ಎಲ್ಲಾರು ಸೇರ್ಕೊಂಡ್ ಕಿಸಿಂದ ಇವತ್ತಿನ ದಿವಸ ಗೌರ್ಮೆಂಟ್ ಎಲ್ಲಾ ಸವಲತ್ತು ಕೊಡೋದು ಬಿಟ್ಕೋತ ಕಿಸಿಂದ ಇದನ್ನ ರೈತರು ತಮ್ ತಮ್ ರೊಕ್ಕದಾಗ ಸಾವಿರಾರು ಕೋಟಿ ಗಂಟ್ಲೆ ಎಲ್ಲಾರು ಸಾಲ ಮಾಡಿದಾರ. ಎಲ್ಲಾರು ಆಚೆ ಕಡೆ ಎಲ್ಲಾ ಮಂದಿ ಕಡಕಮೈ ದ್ಯಾಪಟ್ಟಿ ಆತು ಎಲ್ಲಾ ಭಾಗದ ರೈತರು ಎಲ್ಲಾರು ಸಾಲ ಮಾಡಿದಾರ. ಸಾಲ ಮಾಡಿದ ತೀರ್ಸಾಕ ಆಗ್ಬಾರ್ದು ಅವ್ರಿಗೆ ಇವತ್ತಿನ ದಿವಸ. ಯಾಕಂದ್ರೆ ಈ ಪೈಪ್ಲೈನ್ ಒಳಗ್ ಹೊಡೆದ್ ಬಿಟ್ರಂದ್ರ ಅಲ್ಲಿ ಏನ್ ಬೆಳಿದೈತಿ, ಬೆಳ್ಯಾಕ ಅನುಕೂಲ ಆಗುದಿಲ್ಲ. ಅದಕ್ಕಾಗಿ ಎಲ್ಲಾರು ಬೀದಿ ಪಾಲಿಗೆ ಬರೋದಕ್ಕೈತಿ. ಗೌರ್ಮೆಂಟ್ ದವ್ರು ಅನುದಾನ ಕೊಟ್ಟ ಕಿಸಿಂದ ಗೌರ್ಮೆಂಟ್ ದವ್ರ ನಮಗ ಅನುದಾನ ನೀವು ತಗೋರಿ ಅಂತ ಹೇಳಿ ಕಿಸಿಂದ ಮಾಡಿ ಕೊಡೋದು ಹೋಗಿ ಕಿಸಿಂದ ಇವತ್ತಿನ ದಿವಸದಾಗ ಅವನ ನಮ್ಮಷ್ಟಿಗೆ ನಾವು ಸಾಲ ಮಾಡ್ಕೊಂಡ್ ನಾವು ಅದನ್ನ ಇದನ್ನ ಮಾಡ್ರು ಅವನು ಮುಚ್ಚಾತಾರಂದ್ರ ಇದನ್ನ ನಾವು ಇದನ್ನ ವಿರೋಧ ಮಾಡ್ತೀವಿ. ಎಲ್ಲಾರು ನಮ್ಮ ರೈತ ಸಂಘದ ಅಧ್ಯಕ್ಷರದಾರ ಚನ್ನಪ್ಪ ಅವ್ರ ಜೊತೆಯಾಗಿ ಎಲ್ಲಾರು ನಾವು ಸಹಕಾರ ಇರ್ತೀವಿ. ಅದೇ ರೀತಿ ನಮ್ಮ ಕಂಕನವಾಡಿ ಗ್ರಾಮದವ್ರು ಎಲ್ಲಾರು ಹಿರಿಯರು, ಯುವಕರು, ಕಿರಿಯರು ಎಲ್ಲಾರು ಕಂಕನವಾಡಿ ಅಂದ್ರೆ ನಾವು ಬೆಂಬಲ ಕೊಡ್ತೀವಿ ಎಲ್ಲರಿಗೂ.
ನೀರ್ ಹಾದು ಹೋದ್ರೆ ಸಾಕಪ್ಪ ಬದುಕ್ತು. ನೀರ್ ಕೊಡುದು ಅದಕ್ಕ ನಾವ್ ನೀರ್ ಹಸಕೈಲಿ ಮುಕ್ಕಟ ಕೊಟ್ಟದ್ರಿ. ಅವಾಗ ಏನ್ ಮಾಡ್ಯಾರ ಇವ್ರ, 200 ಮೀಟರ್ ಈ ಕಡೆ, 200 300 ಈ ಕಡೆ, 200 ಮೀಟರ್ ಅಂದ್ರೆ 300 ಮೀಟರ್ 300 ಫೂಟ ಈ ಕಡೆ 200 ಮೀಟರ್ ಆದ್ರ ಎಷ್ಟು ಅರ್ಧ ಕಿಲೋಮೀಟರ್ ಹೋದ್ ಈ ಕಡೆ ಅರ್ಧ ಕಿಲೋಮೀಟರ್ ಎಲ್ಲ ಹೊಲಾನ ಆದಲ್ಲ. ಮತ್ತ ಅಲ್ಲಿ ಇವ್ರ ಪ್ರಕಾರ ಆದ್ರ ಟೋಟಲ್ 2.5 ಲಕ್ಷ ಎಕರೆ ಜಮೀನ್ ಐತಿ ಇವ್ರದ. ಮತ್ ಇವ್ರಿಗೆಲ್ಲ ಜಮೀನ್ ಹೋದ್ರ ಮತ್ ನಮ್ದೇನೈತಿ ಅಲ್ಲಿ?
ನೀರು ನಮ್ಮದು, ಕೆನಾಲ್ ನಮ್ಮದು, ಜಮೀನ್ ನಮ್ಮದು. ಜಮೀನ್ ನಾವು ಕೆನಾಲ್ಗೆ ಜಾಗ ಯಾವ ಸರ್ಕಾರ ಕೊಟ್ಟಿಲ್ಲ. ಸರ್ಕಾರಕ್ಕೆ ದಾನ ಕೊಟ್ಟಿದ್ದು ಈ ರೈತ. ಕೆನಾಲ್ ಹಾಲು ನೀರು ಕೊಟ್ಟಾರ. ಯಾವ್ದು?
ರೈತರ ಉದ್ಧಾರ ಆಗಲಿ, ರೈತರಿಗೆ ಅನುಕೂಲ ಆಗಲಿ ಅನ್ನೋ ಅದು ನಮ್ದು. ಗೌರ್ಮೆಂಟ್ ಏನೈತಿ ನಮ್ದು, ಅದು ನಮ್ಮ ಸೊತ್ತು. ಕಟ್ಟೋದು ಕಷ್ಟ, ಮೆಟ್ಟೋದು ಸುಲಭ ಅಂದಾಗ ಕಟ್ಟುದೇ ಬಹಳ ತೆಗಿದ್ರಿ, ಆದ್ರೆ ಇವರು ಕೆಡೋದು ಬಹಳ ತೆಗಿಲ್ಲ ಇವ್ರ. ಯಾವ ಸರ್ಕಾರಕ್ಕೂ ನಾವು ಋಣಿ ಅಲ್ಲ, ನಮಗೆ ಸರ್ಕಾರ ಋಣಿ. ಯಾವ ಸರ್ಕಾರ.